ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಬಾಗಲಕೋಟ ಜಿಲ್ಲಾ ಡಿ.ಆರ್ ಚಿತ್ತಾ ಪೊಲೀಸ್ ತಂಡ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಆಗಮಿಸಿ ಗ್ರಾಮೀಣ ಪ್ರದೇಶದಲ್ಲಿ ಜಾಥಾ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸಿದರು. ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಗೆ ಗ್ರಾಮೀಣ ಠಾಣೆಯ ಪೊಲೀಸರು ಮತ್ತು ಚಿತ್ತಾ ಪೊಲೀಸರು ಪ್ರಮುಖ ರಸ್ತೆಯ ಮೂಲಕ ಸಂಚರಿಸಿದರು. ಬಕ್ರೀದ್ ಹಬ್ಬದ ಕುರಿತು ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸಿದರು. ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವಗಳನ್ನು ಮರೆತು ಎಲ್ಲಾ ಸಮಾಜದ ಬಾಂಧವರು ಒಂದಾಗಿ ಸಹಬಾಳ್ವೆಯಿಂದ ಜೀವನ ಸಾಗಿಸುವುದು ಹಾಗೂ ಯಾವುದೇ ಕೋಮು ಗಲಭೆಗಳು ನಡೆಯದಂತೆ ಮುಂಜಾಗ್ರತವಾಗಿ ಜನತೆಯಲ್ಲಿ ಜಾಗೃತಿಯನ್ನ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ PSI Gangadhara Pujari, ASI KP Savadatti, AI Machakanur ಹಾಗೂ ಪೊಲೀಸ್ ಸಿಬ್ಬಂದಿಗಳು ಜಾಥಾದಲ್ಲಿ ಉಪಸ್ಥಿತರಿದ್ದರು. ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ.
ಎಲ್ಲ ಊರಾಗ ಬಕ್ರೀದ್ ಹಬ್ಬ ಐತಲ್ಲ, ಈಗ 1ನೇ ತಾರೀಕು ಶನಿವಾರ ದಿನ. ಸೊ ಬಕ್ರೀದ್ ಹಬ್ಬ ನಡಿಬೇಕಾದ್ರೆ ಯಾವುದೋ ಅಹಿತಕರ ಘಟನೆಗಳಾಗಬಾರ್ದು, ಕಾನೂನಿಗೆ ಯಾವುದೋ ಭಂಗ ಆಗಬಾರ್ದು, ಯಾವುದೇ ಅಕ್ರಮ ಚಟುವಟಿಕೆಗಳು ನಡಿಬಾರ್ದು ಅನ್ನೋ ಉದ್ದೇಶದಿಂದ ನಿಮ್ಮ ಊರಲ್ಲಿ ಈಗ ನಮ್ಮ ಇವರು ಬಾಗಲಕೋಟದಿಂದ ಎಲ್ಲ ಊರಿಗೆ ಡೈಲಿ ರೊಟೇಷನ್ ಆಗಲಿ, ಆಮೇಲೆ ಅಲ್ಲಿ ಹೋಗಿ ಅವೇರ್ನೆಸ್ ಮೂಡಿಸೋದಾಗಲಿ ಮಾಡ್ಕೊತ ಬಂದಿದ್ದಾರೆ. ಸೊ ಈ ದಿನ ನಮ್ಮ ಜಮಖಂಡಿ ಗ್ರಾಮೀಣ ಠಾಣೆಯಲ್ಲಿ ಬಂದಿದ್ದಾರೆ. ಸೊ ಅದಕ್ಕಾಗಿ ಮರೆಗುದ್ದಿಯಲ್ಲಿ ಹಿಂದೂ ಮುಸ್ಲಿಮರು ಇರೋದ್ರಿಂದ, ಎಲ್ಲ ಕಡೆ ಹಬ್ಬ ಆಚರಿಸೋದ್ರಿಂದ, ಸೊ ನಾವು ಮರೆಗುದ್ದಿ ಆಗಲಿ, ಕೊಣ್ಣೂರು, ಹುಲ್ಯಾಳ ಎಲ್ಲ ಕಡೆ ಮಾಡ್ಕೊತ ಬರ್ತಾ ಇದ್ದೀವಿ. ಸೊ ಅದಕ್ಕಾಗಿ ಇದರದ ಉದ್ದೇಶ ಏನಂದ್ರೆ, ಹಬ್ಬಗಳು ಯಾವುದೇ ಆಗಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಲಿ, ಇನ್ನೊಂದು ಯಾವುದೇ ಧರ್ಮದವರಾಗಲಿ, ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಆಚರಣೆ ಮಾಡಬೇಕು. ನಿಮ್ಮ ಸಹಕಾರ ಅವ್ರಿಗೆ, ಅವ್ರ ಸಹಕಾರ ನಿಮಗಿರಬೇಕು. ಇದ್ರ ನಡುವೆ ಯಾವುದೇ ಜಗಳಗಳಾಗಬಾರ್ದು, ಯಾವುದೇ ಘಟನೆಗಳು ನಡಿಬಾರ್ದು ಅನ್ನೋ ಒಂದು ಉದ್ದೇಶ. ಸೊ ಅದಕ್ಕಾಗಿ ನಾವು ಅವೇರ್ನೆಸ್ ಮೂಡ್ಸಕ್ಕೆ ಬಂದಿದ್ದೀವಿ. ಸೊ ಅದರಂತ ನೀವು ಇದ್ರದ್ದು ಏನು ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಇರ್ತಾವೆ ಅದನ್ನು ಫಾಲೋ ಮಾಡ್ಬೇಕಾಗ್ತೈತಿ. ನಾವೇನು ಇನ್ಸ್ಟ್ರಕ್ಷನ್ ಹೇಳ್ತೀವಿ ಅದನ್ನು ಫಾಲೋ ಮಾಡ್ಬೇಕಾಗ್ತೈತಿ. ಆಮೇಲೆ ಯಾವುದೇ ತಪ್ಪುಗಳು ನಡೀತಿದ್ರೆ ನೀವು ನಮಗೆ ಇನ್ಫಾರ್ಮ್ ಮಾಡ್ಬೇಕಾಗ್ತೈತಿ. ನಾವು ನೀವೇ ಇನ್ಫಾರ್ಮ್ ಮಾಡಿದ್ದೀರಿ ಅಂತ ಹೇಳಿ ಯಾರಿಗೇನು ಹೇಳಂಗಿಲ್ಲ, ಗೌಪ್ಯವಾಗಿರ್ತೀವಿ. ಸೊ ಅದಕ್ಕೆ ನಿಮಗೆ ಏನಾದರೂ ಗೊತ್ತಿರ್ಬೇಕಂದ್ರೆ ನಂಬರ್ಗಳು ಬೇಕಲ್ಲ, ಯಾರಿಗೆ ಹಚ್ಬೇಕಂತೇಳಿ. ಸೊ ನಿಮಗೆ 112 ನಂಬರ್ ಗೊತ್ತೈತಿ, 112 ಅಂತೇಳಿ. ಸೊ ನಾವು ಎವ್ರಿ ಸಲ ಬಂದಾಗೂ ಹೇಳೇ ಇರ್ತೀವಿ, ಈ 2 ಡೇಸ್ ಬ್ಯಾಕನು ಬಂದಾಗೂ ಹೇಳಿದ್ವಿ. ಸೊ ಏನೇ ಅಂಥದ್ದು ಘಟನೆ ನಡೆಯತೈತಿ, ಇಲ್ಲೊಂದು ಜಗಳ ಆಗತೈತಿ, ಇಲ್ಲಿ ಪೊಲೀಸ್ ಅವಶ್ಯಕತೆ ಐತೆ ಅಂತ ಗೊತ್ತಾದ ತಕ್ಷಣ ನೀವು 112ಕ್ಕೆ ಕಾಲ್ ಮಾಡಿ ಇಮಿಡಿಯೇಟ್ ಹೇಳಬೇಕು, ಇಂಥದ್ದು ಮರೆಗುಡ್ಡದಾಗ ಹಿಂಗೊಂದು ಘಟನೆ ಆಗೋ ಸಂಭವ ಐತಿ. ಇಲ್ಲಾಂದ್ರೆ ಬೀಟ್ದವ್ರ ನಂಬರ್ ಅದಾವೆ, ಸೊ ಬೀಟ್ದವ್ರಿಗೆ ಕಾಲ್ ಮಾಡಿ ಹೇಳ್ಬೇಕು. ಇಲ್ಲಾಂದ್ರೆ ನಂದರಿ ನಂಬರ್ ಇರ್ತೈತಲ್ಲ, ಅದಕ್ಕರೆ ಕಾಲ್ ಮಾಡಿ. ಬಟ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡೋದು ನಿಮ್ಮದು ಒಂದು ಜವಾಬ್ದಾರಿ ಇದ್ದಂಗೆ. ಸೊ ನಿಮ್ಮ ಊರಾಗ ಏನ್ರ ಜಗಳ ಆದ್ರೆ ನಿಮ್ಮಲ್ಲೇ ಪ್ರಾಬ್ಲಮ್ ಹೋದಿಲ್ಲ, ಈಗ ನಮಗೆ ಆದ್ಮೇಲೆ ತಾನೇ ನೋಡ್ತೇವೆ ಅಂತ ಅನ್ನೋದಲ್ಲ. ಈಗ ನಿಮ್ಮ ಊರಾಗ ಆಗಿತ್ತಂದ್ರೆ ಎಲ್ಲರೂ ನೀವು ಅಣ್ತಮ್ರು ಇದ್ದಂಗೆ ಇರ್ತೀರಿ. ಸೊ ಅವ್ರ ಸಮಸ್ಯೆ ನಿಮ್ಮ ಸಮಸ್ಯೆ ಅನ್ಕೋಬೇಕಾಗ್ತೈತೆ, ಅಂದಾಗನ ಸಹಬಾಳ್ವೆ ಇರ್ತೈತಿ. ಸೊ ಅದಕ್ಕಾಗಿ ಏನೋ ಒಂದು ಸಮಸ್ಯೆ ಬಂದ್ರೂ ಇಮಿಡಿಯೇಟ್ ಕಾಲ್ ಮಾಡಿ ಹೇಳೋದು ಮಾಡಬೇಕು. ಹೇಳ್ತೀರಲ್ಲ? ಆಮೇಲೆ ಬಕ್ರೀದ್ ಐತಿ.